ಬಂಧುಗಳೇ, Karnataka News ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವೀಕ್ಷಕ ಬಂಧುಗಳೇ, ಇವತ್ತಿನ News ಬಂದು ವೀಕ್ಷಕರೇ, ಮಾರುಕಟ್ಟೆಗೆ ಬಂತುವಿಜಯಪುರದ ರುಚಿ ದ್ರಾಕ್ಷಿ. ಏನಿದರ ವಿಶೇಷತೆ ಎಂದು ನೋಡಿಕೊಂಡು ಬರೋಣ ಬನ್ನಿ. ವಿಜಯಪುರ ದ್ರಾಕ್ಷಿ ಸ್ವಾದ ಹಾಗೂ ರುಚಿ ಬಲ್ಲವನೇ ಬಲ್ಲ. ವಿಜಯಪುರದ ಒಣ ದ್ರಾಕ್ಷಿ ಹಾಗೂ ವೈನ್ ಕೂಡ ಅಷ್ಟೇ ರುಚಿಕರ. ಈಗ ವಿಜಯಪುರ ದ್ರಾಕ್ಷಿ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದ್ದು, ಜನರು ಖುಷಿಯಿಂದಲೇ ಖರೀದಿಸಿ ಮಾಡುತ್ತಿದ್ದಾರೆ. ವಿಜಯಪುರದ ನಗರದಿಂದ ಯಾವ ದಿಕ್ಕಿಗೆ ಹೋದರೂ ಈಗ ದ್ರಾಕ್ಷಿ ಘಮಘಮಲು. ತೋಟಗಳಲ್ಲಿ ಫಲ ಬಂದು ಹಳದಿ ದ್ರಾಕ್ಷಿಯನ್ನು ಸವಿಯುವುದೇ ಚಂದ. ವಿಜಯಪುರ ಜಿಲ್ಲೆಯ ವಿಜಯಪುರ ಹಾಗೂ ತಿಕೋಟ, ಬಬಲೇಶ್ವರ ತಾಲೂಕಿನ ಮಾತ್ರವಲ್ಲದೆ ಬೆಳಗಾವಿ ಜಿಲ್ಲೆಯ ಅಥಣಿ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕುಗಳಲ್ಲೂ ದ್ರಾಕ್ಷಿಯನ್ನು ಬೆಳೆಯಲಾಗುತ್ತಿದೆ. ವಿಜಯಪುರದಿಂದ ಬೆಳಗಾವಿ ಹೋಗುವ ಮಾರ್ಗದಲ್ಲಿ ಹಾಗೂ ತಿಕೋಟದಿಂದ ಮಹಾರಾಷ್ಟ್ರ ಕಡೆಗೆ ಎಲ್ಲಿ ನೋಡಿದರೂ ಬರೀ ದ್ರಾಕ್ಷಿಗಳ ತೋಟಗಳೇ. ವಿಜಯಪುರದ ದ್ರಾಕ್ಷಿ ಬಲು ರುಚಿ. ಅದಕ್ಕೆ ಕಾರಣ ಇಲ್ಲಿನ ಮಣ್ಣಿನ ಗುಣ ಹಾಗೂ ಹವಾಮಾನ. ಅಕ್ಟೋಬರ್ನಲ್ಲಿ ಚಾಕ್ನಿ ಶುರು ಮಾಡಿ ಫೆಬ್ರವರಿ ಹೊತ್ತಿಗೆ ದ್ರಾಕ್ಷಿಯು ಬರುತ್ತದೆ. ಇಡೀ ಉತ್ತರ ಕರ್ನಾಟಕದ ಮಾರುಕಟ್ಟೆಯಲ್ಲಿ ವಿಜಯಪುರ ದ್ರಾಕ್ಷಿ ವಹಿವಾಟಿನ ಜೋರು. ರುಚಿ ಕಾರಣಕ್ಕೆ ಜನ ಮುಗಿಬಿದ್ದು ಖರೀದಿಸುವುದೇ ಉಂಟು. ಹಾಗೆ ಈ ಬಾರಿಯೂ ಉತ್ತಮ ಫಸಲು ಬಂದಿದೆ, ಉತ್ತಮ ಬೆಲೆಯೂ ದೊರಕಿದೆ. ಕರ್ನಾಟಕ ಮಾತ್ರವಲ್ಲದೆ ಮಹಾರಾಷ್ಟ್ರದಲ್ಲೂ ಮಾರುಕಟ್ಟೆಯಲ್ಲಿ ದ್ರಾಕ್ಷಿಯು, ವಿಜಯಪುರ ಜಿಲ್ಲೆಯು ಎಲ್ಲ ಕಡೆಯಲ್ಲಿ ದ್ರಾಕ್ಷಿಯ ಬೇಡಿಕೆಯು ಹೆಚ್ಚಾಗಿದೆ. ಬೆಳೆದವರಿಗಂತೂ ಖುಷಿಯೇ ಖುಷಿ. ಹಾಗೆ ವಿಜಯಪುರ ಹಾಗೂ ದ್ರಾಕ್ಷಿಯಿಂದ ಅತ್ಯುತ್ತಮ ದರ್ಜೆಯ ವೈನ್ ಕೂಡ ತಯಾರಾಗುತ್ತದೆ. ವೈನು ವಿಜಯಪುರ ದ್ರಾಕ್ಷಿಯಿಂದಲೇ ತಯಾರಾಗುತ್ತದೆ ಅತ್ಯುತ್ತಮ ದರ್ಜೆಯಲ್ಲಿ. ಹಾಗೆ ಕರ್ನಾಟಕ ವೈನ್ ಬೋರ್ಡ್ ಕೂಡ ವಿಜಯಪುರ ದ್ರಾಕ್ಷಿಗೆ ಒತ್ತು ನೀಡುವುದು ಇದೆ. ಕರ್ನಾಟಕ ವೈನ್ ಬೋರ್ಡ್ ಕೂಡ ವಿಜಯಪುರ ದ್ರಾಕ್ಷಿಗೆ ಒತ್ತನ್ನು ನೀಡುತ್ತಿದೆ. ಅದರ ಸ್ವಾದ ಹಾಗೂ ಅದರ ರುಚಿಯು ಇದಕ್ಕೆ ಕಾರಣವಾಗಿದೆ. ವೀಕ್ಷಕರೇ, Karnataka News ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ.